Hi everyone, welcome back to DS Kannada vlogs YouTube channel. ಇದು ನನ್ನ Friday morning and evening vlog. ಇವತ್ತು ಟಿಫನ್ಗೆ ದೋಸೆ ಹಾಗೆ ಆಲೂಗೆಡ್ಡೆ ಪಲ್ಯ ಹಾಗೆ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದೋಸೆ ಮಾಡೋದಕ್ಕೆ ನೆನ್ನೆ ಸಂಜೆನೇ ಹಿಟ್ಟೆಲ್ಲ ರುಬ್ಬಿಟ್ಟಿದ್ದೀನಿ. ನೀವು ನೋಡ್ತಿರ್ಬೋದು ದೋಸೆ ಹಿಟ್ಟು ಎಷ್ಟು ಚೆನ್ನಾಗಿ ಅಳ್ಳಿದೆ ಅಂತ. ನಾನು ಸಂಜೆ ರುಬ್ಬಿ ಉಪ್ಪಾಕಿ ಮಡಗ್ತೀನಿ ಅಷ್ಟೇ, ಸೋಡಾ ಗಿಡ ಏನೂ ಸಹ ಯೂಸ್ ಮಾಡಲ್ಲ. ಆದರೂ ಎಷ್ಟು ಇದು ಬೇಸಿಗೆಗಾಲ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಅಳ್ಳಿದೆ.
ಈ ಅದಕ್ಕೆ ನಾನು ದೋಸೆ ಹಿಟ್ಟನ್ನ ಕಲಿಸ್ಕೊಳ್ತೀನಿ. ಈಗ ದೋಸೆ ಜೊತೆಗೆ ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ, ಹಾಗೆ ಚಟ್ನಿ ಕೂಡ ಮಾಡ್ಕೊಳ್ತೀನಿ. ಆಲೂಗೆಡ್ಡೆನ ಒಂದ್ಸತಿ ನೀಟಾಗಿ ವಾಶ್ ಮಾಡಿಕೊಂಡು, ಆಲೂಗೆಡ್ಡೆ ಸ್ವಲ್ಪ ದಪ್ಪ ಇರೋದ್ರಿಂದ ಮಧ್ಯೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ತೀನಿ, ಆಗ ಬೇಗ ಬೇಯುತ್ತೆ ಅಂತ ಆಲೂಗೆಡ್ಡೆ.
ಈಗ ಆಲೂಗೆಡ್ಡೆನ ಒಂದು ಕುಕ್ಕರ್ಗೆ ಹಾಕ್ಕೊಳ್ತೀನಿ. ಹಾಗೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾವು ಇವಾಗಲೇ ಉಪ್ಪು ಹಾಕೋದ್ರಿಂದ ಆಲೂಗೆಡ್ಡೆಗೂ ಸಹ ಉಪ್ಪೆಲ್ಲ ಹಿಡ್ದಿರೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಆಲೂಗೆಡ್ಡೆ ಕೂಡ ಚೆನ್ನಾಗಿ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ ಈಗಲೇ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಆಲೂಗೆಡ್ಡೆ ಮುಳುಗುವಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ಕೊಳ್ತೀನಿ. 4 to 5 whistle ಹೊಡೆಸ್ಕೊಳ್ತೀನಿ, ಯಾಕಂದರೆ ಆಲೂಗೆಡ್ಡೆ ತುಂಬ ಚೆನ್ನಾಗಿ ಬೆಂದಿರಬೇಕು. ಅದಕ್ಕೆ
ಆಲೂಗೆಡ್ಡೆ ಬೇಯುವಷ್ಟರಲ್ಲಿ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲ್ಲನೂ ಕಟ್ ಮಾಡಿ ಮಡಿಕೊಂಡಿದ್ದೀನಿ. ಈಗ ಆಲೂಗೆಡ್ಡೆ ಕೂಡ ಬೆಂದಿದೆ.
ಈಗ ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ಅದ್ರದ್ದು ಸಿಪ್ಪೆ ಎಲ್ಲ ತೆಗೆದು ಸ್ಮ್ಯಾಶ್ ಮಾಡ್ಕೊಳ್ತೀನಿ. ನಾವು ಕೈಲೇ ಬೇಕಿದ್ರೆ ಸ್ಮ್ಯಾಶ್ ಮಾಡ್ಕೋಬೋದು. ಚೆನ್ನಾಗಿ ಬೆಂದಿರೋದ್ರಿಂದ ನಾನು ಸ್ಪೂನಲ್ಲೇ ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ಎಲ್ಲ ಆಲೂಗೆಡ್ಡೆನೂ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಈಗ ಪಲ್ಯ ಮಾಡೋದಕ್ಕೆ ಒಂದು ಪ್ಯಾನ್ ಮಡಿಕೋಬೇಕು. ಪ್ಯಾನ್ ಕೂಡ ಬಿಸಿ ಆದಮೇಲೆ ಇದಕ್ಕೀಗ ಒಂದು 3 ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಬಿಸಿ ಆದಮೇಲೆ 1 ಸ್ಪೂನಷ್ಟು ಸಾಸಿವೆ, ಸಾಸಿವೆ ಚಟಪಟ ಅಂದಮೇಲೆ 1 ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು. ಇದಕ್ಕೀಗ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಬೇಗ ಸುಂಡ್ಲಿ ಅಂತ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಏನು ಜಾಸ್ತಿ ಸುಂಡೋ ಅವಶ್ಯಕತೆ ಇಲ್ಲ, ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಇದಕ್ಕೀಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈರುಳ್ಳಿ ಕೂಡ ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗಿದೆ. ಇದಕ್ಕೀಗ ನಾನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಆಲೂಗೆಡ್ಡೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇದೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಹಾಗೆ ಒಂದು 2 ಮಿನಿಟ್ಸ್ ಇದನ್ನ ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇರೋಣ. ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಆಲೂಗೆಡ್ಡೆ ಪಲ್ಯ ಕೂಡ ರೆಡಿಯಾಗಿದೆ. ಇಷ್ಟೇ, ತುಂಬ ಸಿಂಪಲ್ಲಾಗಿ ಬೇಗನೆ ಮಾಡ್ಕೋಬೋದು ಆಲೂಗೆಡ್ಡೆ ಪಲ್ಯನ.
ಈಗ ಚಟ್ನಿ ಮಾಡೋದಕ್ಕೆ ತೆಂಗಿನಕಾಯಿ ತಗೊಂಡಿದ್ದೀನಿ, ಈ ರೀತಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ನಾನು ತುರ್ಕೊಂಡಿಲ್ಲ. ಹಾಗೆ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಲೈಟಾಗಿ ಹಣ್ಣಾಗಿದೆ, ಕೊತ್ತಂಬರಿ ಸೊಪ್ಪು, ಕಡಲೆ, ಬೆಳ್ಳುಳ್ಳಿ ನಾನು ಜಾಸ್ತಿ ಹಾಕಲ್ಲ, ಸೊ ಅದಕ್ಕೆ ನಾನು ಮೂರೇ ಮೂರು ಇಕ್ಲು ತಗೊಂಡಿದ್ದೀನಿ ಬೆಳ್ಳುಳ್ಳಿ, ಪುದೀನ, ಶುಂಠಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಚಟ್ನಿ ಮಾಡೋದಕ್ಕೆ ನಾನು ಯೂಸ್ ಮಾಡ್ತೀನಿ. ಇದೆಲ್ಲ ಈಗ ಜಾಲ್ಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ನೋಡಿ, ಹಿಂಗೆ ಚಟ್ನಿ ರುಬ್ಕೊಂಡಿದ್ದೀನಿ. ಇನ್ನೊಂದೇನಪ್ಪ ಅಂತ ಅಂದರೆ ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಚಟ್ನಿಗೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈಗ ಹಾಗೆ ಪುದೀನ ಹಾಕೋದ್ರಿಂದ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿರುತ್ತೆ ಚಟ್ನಿದು. ಸೊ ಅದಕ್ಕೆ ನಾನು ಯಾವಾಗಲೂ ಚಟ್ನಿ ಮಾಡಿದಾಗ ಪುದೀನ ಹಾಕ್ಕೊಳ್ತೀನಿ, ತುಂಬ ಚೆನ್ನಾಗಿರುತ್ತೆ.
ಹಾಗೆ ದೋಸೆ ಕೂಡ ಮಾಡ್ಕೊಂಡಿದ್ದೆ. ದೋಸೆ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು ಸ್ಮೂತಾಗಿ. ಆಲೂಗೆಡ್ಡೆ ಪಲ್ಯ ಚಟ್ನಿ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ ದೋಸೆ ಜೊತೆಗೆ. ಮಾರ್ನಿಂಗ್ ಟಿಫನ್ಗೆ ದೋಸೆ ಮಾಡಿದ್ದೆ, ಅದರದ್ದೇ ಸ್ವಲ್ಪ ದೋಸೆ ಹಿಟ್ಟಿತ್ತು. ಈಗ ಕಾಫಿ ಟೈಮ್ಗೆ onion dosa ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ದೋಸೆ ತವ ಬಿಸಿಯಾಗಿದೆ. ನಾವು ಸೆಟ್ ದೋಸೆ ಹಾಕ್ಕೊಳ್ತೀವಲ್ಲ ಆ ರೀತಿ ಸ್ವಲ್ಪ ದೋಸೆನ ದಪ್ಪ ಹಾಕ್ಕೋಬೇಕು. ಅದ್ರ ಮೇಲೆ ಈಗ ನಾನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಈರುಳ್ಳಿ ಹಾಕ್ಕೊಂಡು ಎಲ್ಲ ಕಡೆಗೂ ಸ್ವಲ್ಪ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ
ಈಗ ದೋಸೆ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ನಾವು ದೋಸೆ ಹಾಕ್ಕೊಂಡಾಗ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಹೈ ಫ್ಲೇಮ್ ಆದರೆ ದೋಸೆ ಸೀದ್ಬಿಡುತ್ತೆ. ಅದಕ್ಕೆ
ಈಗ 1 ಸ್ಪೂನಷ್ಟು ಚಟ್ನಿ ಪುಡಿನ ಈ ರೀತಿ ಮೇಲ್ಗಡೆ ಉದುರಿಸ್ಕೊಳ್ತಾ ಇದ್ದೀನಿ. ಈಗ ದೋಸೆನ ಉಲ್ಟಾ ಹಾಕ್ಕೊಂಡು ಅದ್ರ ಮೇಲೀಗ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ದೋಸೆನ ಉಲ್ಟಾ ಹಾಕ್ಕೊಂಡು ಅದ್ರ ಮೇಲೆ ತುಪ್ಪ ಹಾಕೋದ್ರಿಂದ ನಮಗೆ ದೋಸೆ ತಿನ್ನಬೇಕಾದ್ರೆ ತುಪ್ಪದ ಫ್ಲೇವರ್ ಚೆನ್ನಾಗಿ ಸಿಗುತ್ತೆ. ಅದಕ್ಕೆ ನೀವು ಬೇಕಿದ್ದರೆ ಬೆಣ್ಣೆ ಕೂಡ ಹಾಕೋಬೋದು. ಈಗ ದೋಸೆ ಎರಡು ಸೈಡು ಚೆನ್ನಾಗಿ ಬೆಂದಿದೆ. ಇದನ್ನ ಸಪ್ರೇಟ್ ಒಂದು ಪ್ಲೇಟ್ಗೆ ಎತ್ಕೊಳ್ಳೋಣ. ಇದನ್ನ ನಾವು ಚಟ್ನಿ ಜೊತೆ ತಿಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಚಟ್ನಿ ಮಾಡ್ಕೊಂಡಿದ್ದೀನಿ.
ದೋಸೆ ವಿತ್ ಚಟ್ನಿ ಟೇಸ್ಟ್ ನೋಡ್ತಾ ಇದ್ದಾರೆ ನಮ್ಮ ಮನೆಯವರು.
ಸೂಪರ್ ಐತೆ. ನಾವು ಒಂದ್ಸತಿ ರಾಜಾಜಿನಗರದಲ್ಲಿ ಬೆಣ್ಣೆ ದೋಸೆ ತಿಂದಿದ್ದು ಜ್ಞಾಪಕ ಇದೆಯಾ? ಅವ್ರು ಬೆಣ್ಣೆ ಹಾಕಿದ್ರು, ನೀನು ತುಪ್ಪ ಹಾಕಿದೆ, ಸೇಮ್ ಟೇಸ್ಟು, ಸಖತ್ತಾಗಿದೆ.
ಹೌದಾ? ನಿಜ?
ಸೂಪರ್.
Thank you.
विघ्नाची नुर्वी पूर्वी प्रेम कृपा दयाची, सर्वांगी सुंदर उटी सेंदुराची, कंठे झळके माळ मुक्ता फळाची. जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव रत्ना खचित पारा तुझ गौरी कुवरा, चंदनाचे उटी कुंकुम केशरा, हिरे जडित मुकुट शोभा तो बरा, रुणझुणते नुपुरे चरणी घागरिया. जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव.
ಲಂಬೋದರ ಪೀತಾಂಬರ ಪರಿವರ ವಂದನ ಸರಳ ಸುಂದರ ವಕ್ರತುಂಡ ತ್ರಿನಯನ दास रामाच्या वापावे सजना संकष्टी पावावे निर्वाणी रक्षावे सोवर वंदना. जय देव जय देव जय देव जय देव जय मंगलमूर्ती दर्शन मात्रे मन कामना पूर्ती. जय देव जय देव. वक्रतुंड महाकाय सूर्यकोटि समर्पण निर्विघ्नं कुरु मे देव सर्वकार्येषु सर्वदा. कर्पूरारती मालिंजर दीपधूपं समर्पयामि.
ಕರ್ಪೂರಗರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತ ಹೃದಯಾರವಿಂದ ಭವಂ ಭವಾಮಿ ಸತಂ ನಮಃ. ಮಹಾನೀಲಾಂಜನ ದೀಪಮ ಧೂಪಮ ಕರ್ಪೂರಾರತಿ ಸಮರ್ಪಯಾಮಿ.
ಸಾಕು, ಅವ್ರು ಆರತಿ ಕೊಡ್ಲಿ.
ಹುಡುಕೋದು ಏನಾಗಲ್ಲ.
ಬೇಡ್ಕೋರೆಲ್ಲರೂ.
ಗಣೇಶ್ ಗಣೇಶ್ ಮಂಗಲಮೂರ್ತಿ ಗಣೇಶ್ ಗಣೇಶ್ ಮಂಗಲಮೂರ್ತಿ ಪುढच्या वर्षी लवकर या.
लवकर या.
पुढच्या वर्षी लवकर या, ಮುಂದಿನ ವರ್ಷ ಬೇಗ ಬಾ.
ಗಣೇಶ್
ಗಣೇಶ್ ಗಣೇಶ್ ಮೋರ್ಯ, ಮಂಗಳಮೂರ್ತಿ ಮೋರ್ಯ, ಮೋರ್ಯ, ಮಂಗಳಮೂರ್ತಿ ಮೋರ್ಯ, ಗಣಪತಿ ಬಪ್ಪ ಮೋರ್ಯ, ಮಂಗಳಮೂರ್ತಿ ಮೋರ್ಯ.
ಗಣೇಶ್ ಗಣೇಶ್
ಬಕೆಟ್ ಒಂಚೂರು ಮುಂದೆ ಕಲ್ತ್ಕೋಬೇಕು.
ನೋಡಿ, ನಮ್ಮ ಅಣ್ಣ ಎಷ್ಟು ಚೆನ್ನಾಗಿ ಗಿಡ ಹಾಕಿದ್ದಾರೆ.
ಫಸ್ಟ್ ಟೈಮ್ ಗಣಪತಿನ ಬೇರೆ ಬಾಣ ಕಳ್ಸಕೈತಿ.
ಅಲ್ಲ, ಗಣೇಶನ ಇಲ್ಲಿ ಎಲ್ಲೈತೆ?
ಚಮಚ ಚಮಚ.
ಇಲ್ಲಿ ಮೇಲೆ ಕೂತಿರ್ಬೇಕು.
ಇಲ್ಲಿ ಇಲ್ಲಿ ಮ್ಯಾಗ ಮರೆಯಾಗೈತೆ.
ಐತೆ ಐತೆ, ಕರಿಪಟ್ಟಿ.
ಅಲ್ಲಿ ಐತೆ.
ಆ ಕಡೆ ಐತೆ ಎಡಗಡೆ.
ಬೆಳ್ಕೊಳದಲ್ಲ, ಅದು ಆಟೋಮೆಟಿಕ್ ಬಿಡ್ಬೇಕು.
ಕಾಣಿಸಲ್ಲ.
ಯಾವ ಬಿಡ್ಕೊಂಡು ಹಾರ್ಟ್ ಅಟ್ಯಾಕ್ ಆಗೈತಿ ಒಮ್ಮೆ.
ಕಾಯಿ ಹಿಡ್ದಿದ್ದೀರಾ ಮಂಜು ಬೈ ತಲೆನೇ.
ಬೈ, ಒಳಗೆ ನೀರು ಸಣ್ಣತ್ತಲ್ಲ ನಾಸಿದ್ದು.
ಇರ್ಲಿ ಬಿಡು ಪಾಪ, ಶಾಂತ ಆಗಿ ಹೋಗ್ಲಿ ಗಣೇಶ್.
ಅರ್ಥ ಆಯ್ತಾ?
ಸುಮ್ಮನೆ ಇಲ್ಲಿ ಯಾಕೋ ಕೈ ಮಾಡಿದ್ ಕಾಣ್ತದೆ, ಕೆಳಗೆ right, left side.
ಒಳ್ಳೆ ಬಿಡಾಡ್ದು. Okay, anything remaining?
ಕರ್ಪೂರ.
आ जाओ, सारे क्या व्यवस्था?
ಭವಾನಿ ಸಹಿತ ಮಹಾನುಮಾನ್ ಧೂಪಮ ದೀಪಮ ಸಮರ್ಪಯಾಮಿ. ಶ್ರೀಮನ್ಮಹಾಗಣಪತಾಯ ನಮಃ. ಡಂಕರ.
ಒಂದು ಅಂದರ್ ಇದು ಕರ್ಪೂರ ಸರ್ಚ್ ಮತ್ತೆ ಅಲ್ಲಿ ಕೈಗೆ ಇರ್ತಾನೆ.
ಅದನ್ನ ಒಳಗಿಟ್ಬಿಡಿ ಮತ್ತೆ.
ಯಾಕನ ಬಿಡಲ್ಲ.
ಹ್ಞೂ.
ಇದ.
ಅದು ಬೇಡ ಅದು.
ಅದ್ರೆಲ್ಲ ಬಿಡಕ್ಕೆ ಹೋಗ್ಬೇಡ, ಹಾರ ತೆಗಿ.
ಹರೆ ತಗೊಂಡ್ಬೇಕಲ್ಲ.
ಹರ ತೆಗಿನ ಹರ.
ಎಲ್ಲಿ ಯಾರನ್ನ ಇಲ್ಲಿ ಹಾಕು.
ಬೆಳಗ್ಗೆ ಹೊರತಿಗೆ.
ಹೂವು ಹೂವು ಸಮೇತ ಎಲ್ಲಾನು.
ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್.
ಮೋರ್ಯ. ಮೂರು ಸಲ ಇದು ಮಾಡು.
ಹತ್ರಪ್ಪ, ಯಾರ್ ಹತ್ರಪ್ಪ?
ಇಲ್ಲ, ಇಬ್ರ ಇಬ್ರು ಕರೆಕ್ಟ್ ಐತೆ.
ಗಣೇಶ್ ಗಣೇಶ್.
ಮೂರು ಸಲ ಇದು ಮಾಡು.
ಗಣಪತಿ ಬಪ್ಪ ಗಣೇಶ್ ಗಣೇಶ್.
ನೀರಾಗ ಇಳಿಸಿ ಮಾಡ್ಬೇಕಾಗಿತ್ತು ನಡಿ.
ಇರ್ಲಿ, ಇರ್ಲಿ, ಇರ್ಲಿ.
ನೋಡ.
ಯಾಕ್ ಬರೈತೆ ಇದ?
ಆಯ್ತು.
ಬರೋದ ಸ್ವಲ್ಪ.
ಇರ್ಲಿ ಬಿಡು. ಆಮೇಲೆ ಅದೇ ಸರಿಯಾಗುತ್ತೆ.
ಆಮೇಲೆ ಸರಿ.
ಸಾಗರ್ ಅವ್ರ ಫ್ರೆಂಡ್ ರೂಮಲ್ಲಿ ಗಣಪತಿ ಕೂರಿಸಿದ್ರು. ಇವತ್ತು ವಿಸರ್ಜನೆ ಮಾಡ್ತೀವಿ ಗಣಪತಿನ, ಬನ್ನಿ ಅಂತ ಕರೆದಿದ್ರು. ಹಾಗೆ ಗಣಪತಿದು ವಿಸರ್ಜನೆ ಎಲ್ಲ ಆದಮೇಲೆ ಊಟ ಕೂಡ ಮಾಡಿದ್ರು ಅವರೇನೆ ನೈವೇದ್ಯಕ್ಕೆ ಅಂತ. ಊಟ ಕೂಡ ಮಾಡಿಕೊಂಡು ನಮ್ಮ ಮನೆಗೆ ಬಂದ್ವಿ.
ಇವತ್ತಿನ ನನ್ನ ವ್ಲಾಗ್ ಹೇಗಿತ್ತು? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. Thank you.